ಈಗ ನಿನ್ನ ಹಿರಿಯ ಹೆಂಡತಿ, ನಿನ್ನ ಮೊದಲ ರಸಿಯ ಮಗ ಇಲ್ಲದೆ ಇರುವಾಗ ಯಾವುದು ಆಗ್ತದೆ? ಉಂಟು ಅಂತಾಗುವಾಗ ಮೊದಲು ಕೊಟ್ಟ ಮಾತಿಗೆ ನೀನು ಪ್ರಾಶಸ್ತ್ಯ ಕೊಡುವುದಿಲ್ಲ. ಲೀಲಾವತಿಗೆ ಜನ್ಮ ಕೊಟ್ಟಿದ್ದೇನೆ ನಾನು. ಅವಳು ಹೆತ್ತಿರುವಂತಹ ಮಗನಿಗೆ ನಾನು ಮಾವೆಯಲ್ಲಿ ಅಜ್ಜನು ಹೌದು. ನನ್ನ ಮಗಳ ಮಗನು ಭವಿಷ್ಯದ ವಿಷಯ. ಎರಡನೇ ಸಂಬಂಧವಾದರೂ ತೊಂದರೆ ಇಲ್ಲ. ಮಕ್ಕಳಿಲ್ಲದೆ ಇರುವಂತಹ ಭೂಪನಿಗೆ ನನ್ನ ಮಗಳನ್ನು ಕೊಡ್ತಿದ್ದೇನೆ. ಅವಳ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗು ಭಾವಿ ಸಾಮ್ರಾಟನಾಗ್ತಾನೆ ಎನ್ನುವಂತಹ ನನ್ನ ಹೊಂಗನಸಿಗೆ ನೀನು ಕಾವಲವಾಗಿ ನಿಂತೆಯಲ್ಲ.
ಸಾಮ್ರಾಟನ ಸಹೋದರ ಎಂಬಂತಹ ಪ್ರೀತಿ ಉಂಟಲ್ಲ, ಯುವರಾಜ ಪದವಿ ಉಂಟಲ್ಲ.
ನಿನ್ನ ಪ್ರೀತಿ ಯುವರಾಜ ಪದವಿ, ಮಹಾರಾಜ ಪದವಿ ಸಿಗಬೇಕಾದವರಿಗೆ ಯುವರಾಜ ಪದವಿ ಕೊಡುವುದು, ಹಡಗಿನಾಗುವ ಮರವನ್ನು ಕೆತ್ತಿ ಕೀಲಿಗೆ ಮಾಡುವುದು ನೀನು.
ಆಗುದಿಲ್ಲ.
ನೋಡ,
ಹಡಗಿನ ಮರ ಹಡಗಿನೇ ಆಗ್ತದೆ.
ನಾನು ಮೊದಲೇ ಸರಿ ಇಲ್ಲ.
ಇದೊಂದು ದೊಡ್ಡಸ್ತಿಗೆ. ಕೆಲವರಿಗೆಲ್ಲ ಹಾಗೆ. ನಾನು 4 ಮಂದಿಗೆ ಯಾವತ್ತು ಕೊಟ್ಟವ, ಜಾಗ್ರತೆ. ನಾನು 10 ವರ್ಷ ಬೇರೆ ಮನೆಯಲ್ಲಿದ್ದೆ, ಎಚ್ಚರ ಬೇಕು ನನ್ನಲ್ಲಿ ಮಾತಾಡುವಾಗ.
ನಾನು
ನಾನು ಕೆಲವು ಮಂದಿಗಳಿಗೆ ಚೂರಿ ತೋರಿಸಿದ್ದೇನೆ, ಜಾಗ್ರತೆ ಬೇಕು.
ಏನು ಅಲ್ಲ, ನಾನೇನು ಅಂತ ನಿನಗೆ ಗೊತ್ತುಂಟಲ್ಲ.
ಮಾವಯ್ಯ, ನಾನು ಕೈ ಮುಗಿದು ಬೇಡುದು ಯಾಕೆ ನಮಗೆ ಭೇದ ಭಾವ ಮಕ್ಕಳಲ್ಲಿ?
ನನಗೆ ನೀನು ಮುಗಿಬೇಕು ಅಂತ ಇಲ್ಲ. ನನ್ನನ್ನು ಮುಗಿಸುವಷ್ಟು ನೀನು ದುಷ್ಟತಂತ್ರ ಆಲೋಚನೆ ಮಾಡಿ ಆಗಿದೆ.
ಯಾವಾಗ
ಇನ್ನು ನಿನ್ನಲ್ಲಿ ಸರಳತೆ ಇಲ್ಲ.
ನನಗೆ ಒಂದು ವಸಿಷ್ಠರ ಜೊತೆಗೆ ಮಾಡಿದ ತೀರ್ಮಾನ ದುಷ್ಟತಂತ್ರ.
ಯಾವನು ನಿನ್ನ ವಸಿಷ್ಠ, ಅವನನ್ನು ಕೊಂಡೋಗಿ ಬೆಂಕಿಗೆ ಹಾಕು. ಎಂತದು ಬ್ರಹ್ಮರ್ಷಿ, ನೀನು ನನಗೆ ಅದನ್ನೆಲ್ಲ ಹೇಳಿಸ್ಬೇಡ, ಅವರಿಗೆ ಸುಮ್ಮನೆ ಬಯಸ್ಬೇಡ ನನ್ನಿಂದ.
ಸಪ್ತರ್ಷಿ ಮಂಡಲದಲ್ಲಿರುವವರು
ನಿನ್ನ ಸತ್ತ ವಿಷಯ, ಜೀವಂತ ಇದ್ದ ವಿಷಯ, ನನ್ನ ಮಗಳ ಮಗನಿಗೆ ಕೊಡ್ತೀಯೋ ಇಲ್ವೋ
ಅಂತವ್ರು ಹೇಳಿ ಬಂದ್ರಲ್ಲ ವಸಿಷ್ಠ ಪೀಠದವರು. ವಸಿಷ್ಠ ಪೀಠದವರು ಬಂದ ಮೇಲೆ ಮಾತಿಲ್ಲ.
ನೋಡುವವರು ಧೈರ್ಯ ಇದ್ರೆ ಇಲ್ಲಿಗೆ ಬಂದು ನನ್ನಲ್ಲಿ ಮಾತಾಡಿ.
ಯಾರು ಅವರು ಮತ್ತು ನಿಮ್ಮಲ್ಲೆಲ್ಲ ಮಾತಾಡಲಿಲ್ಲ, ಬ್ರಹ್ಮರ್ಷಿಗಳಲ್ವ?
ಅವರು ಹೇಳಿದ್ದಾರೆ ಎನ್ನುವುದೇ ನಿನ್ನ ಸುಳ್ಳು.
ವಸಿಷ್ಠ ಪೀಠ ಉಂಟ ಅಂತ ಕೇಳು.
ಹೇಳಿಲ್ಲಲ್ಲ, ಮಗ ಹೇಳಿಲ್ಲ. ನೋಡ್ತೇನೆ ನೋಡ್ತೇನೆ.
ಮಾವ ಪಟ್ಟಾಭಿಷೇಕ
ನಾನು ಎಲ್ಲಿಯವರೆಗೆ ಕೆಟ್ಟವ ಅಂತ ಹೇಳಿದರೆ ಮಗಳು ವಿಧವೆಯಾದರೂ ತೊಂದರೆ ಇಲ್ಲ. Dhruvasandhi, ನಿನ್ನ ಸಂದು ಬಂದು ಮುರಿಯುವ ಹಾಗೆ ಮಾಡಲಿಲ್ಲ. ಯುದ್ಧವಲ್ಲ ನಿನ್ನ ಸಂಕಲ್ಪ.
ಯಾಕೆ ಮಾವ ಹೀಗೆಲ್ಲ ಮಾತು? ನಮ್ಮ ಕರ್ಮ ಅಲ್ಲ.
ನಿನಗೆ ಕಷ್ಟ.
ಸಂತದಲ್ಲಿ ಲೋಕ ಮೆಚ್ಚುವ ಹಾಗಿರ್ಬೇಕು. ಅಯೋಧ್ಯೆಯಲ್ಲಿ ನಡೆದಂತಹ ಕಾರ್ಯಕ್ರಮ ಎಲ್ಲ ನೀವೇ ನೋಡಿಕೊಂಡ್ರೆ ನಿಮ್ಮ ಮುಖದಲ್ಲಿ ಆಗಲಿ.
ನನ್ನ ಎದೆಗೆ ಬೆಂಕಿ ಹಾಕಿ ಮುಖಕ್ಕೆ ಬೆಣ್ಣೆ ಸವರ್ತಿದೆ.
ಮಾವಯ್ಯ, ಒಂದೆರಡು ಸರಿ ಉಂಟು.
ನಿನ್ನ ಬಾಯಿಗೆ ನೀರಿಲ್ಲದೆ ನೀನು ಮಾತಾಡಲು ನಿನ್ನನ್ನು ಹುಲಿ ಹಿಡಿಬೇಕು ಮಗನೇ ನೀನು.
ಲೀಲಾವತಿ ಕರೀತಾಳೊಂದು, ಲೀಲಾವತಿ ಕರೀತಾಳೊಂದು ಮಾತಾಡಿ.
ಇಲ್ಲ, ಅವಳಲ್ಲಿ ಮಾತಾಡಿ ಅಂತ ನಾನು ಮನೋರಮೆಗೂ ಸುದರ್ಶನನಿಗೂ ನಿನಗೊಂದು ವ್ಯವಸ್ಥೆ ಮಾಡದ ಊಟಕ್ಕೂ ನೀರು ಕುಡಿಲಿಕ್ಕಿಲ್ಲ.
ಯಾವ ಕೋಪವಾದ್ರೇನು, ಯಾವ ತಾಪವಾದ್ರೇನು, ನಮಗೆ ಗುರುಬಲ ಚೆನ್ನಾಗಿದೆ, ವಸಿಷ್ಠರ ಆದೇಶವೇ, ಅದನ್ನು ಮೀರುವ ಹಾಗಿಲ್ಲ. ಹಾಗಾಗಿ ಪಟ್ಟಾಭಿಷೇಕಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡ್ತೀವಿ.